ಯಾಣೆ ಡೇ ಇಲ್ಲಿ ನೋಡ, ಇಲ್ಲಿ ಇಲ್ಲಿ. ಎಸ್, ಚಪ್ಪಾಳೆ ಚಪ್ಪಾಳೆ ನೋಡು ಇಲ್ಲಿ. ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಸಾನ್ವಿಕಾ ಶೆಟ್ಟಿ ಇವಳ ಎರಡನೇ ವರ್ಷದ ಹುಟ್ಟುಹಬ್ಬ ಆಚರಣೆ ಮಾಡಲಾಯಿತು. ಶಿವಾನಂದ್ ಹೋಟೆಲ್ನಲ್ಲಿ ಕೇಕ್ ಕಟ್ ಮಾಡಿ ಸಿಹಿ ಹಂಚಿ ಸಾನ್ವಿಕಾ ಶೆಟ್ಟಿ ಇವಳ ಎರಡನೇ ವರ್ಷದ ಹುಟ್ಟುಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. Shanvika Shetty, Shivanand hotel, old P B road, Sankeshwar ಇಲ್ಲಿ ಇವಳ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ತಂದೆ ರಾಮದಾಸ್ ಶೆಟ್ಟಿ, ತಾಯಿ ಶ್ಯಾಮಲಾ ಶೆಟ್ಟಿ, ಬಸ್ಸು ಮುನ್ನೋಳಿ ಮುಖಂಡರು ಸ್ವಾರ್ಥಕ್ ಸುರೇಶ್ ಶೆಟ್ಟಿ ಹಾಗೂ ಅನೇಕ ಅಭಿಮಾನಿ ಬಳಗದವರು ಹಾಗೂ ಸಾನ್ವಿಕಾ ಶೆಟ್ಟಿಯ ಅನೇಕ ಗೆಳತಿ ಗೆಳೆಯರು ಈ ಒಂದು ಹುಟ್ಟುಹಬ್ಬಕ್ಕೆ ಆಗಮಿಸಿದ್ದರು. ಎಲ್ಲರಿಗೆ ಸಿಹಿ ಹಂಚಿ ಸಾನ್ವಿಕಾಗೆ ಶುಭಾಶಯಗಳನ್ನು ಕೋರಿದರು. TEJ PRABHU NEWS, Sankeshwar.
पुढचे चौडा पडले.
ಎಸ್. ಯಾಣೆ ಡೇ.
ಯಾಣೆ ಬರ್ತ್ಡೇ. ಇಲ್ಲಿ ನೋಡ, ಇಲ್ಲಿ ಇಲ್ಲಿ. ಎಸ್, ಚಪ್ಪಾಳೆ ಚಪ್ಪಾಳೆ ನೋಡು ಇಲ್ಲಿ.
ಕೇಕ್ ತಿನ್ನಲ್ವಾ?
ಹಾ, ಇಲ್ಲಿ ನೋಡು. ಎಸ್ ಎಸ್, ಹಾ, ನಮಸ್ತೆ.
ಏನೇನು ಭಾಳ ಮಾಡಿದಿಲ್ಲ.
ನಿಲ್ರಿ. ಎಸ್ ಸಾನ್ವಿ. ಎಸ್ ಎಸ್ ಓ ಎಸ್, ಹಾ ಬರ್. ಎಸ್. ಓಹೋ.
बाबा इथं समोर बघा. वीरू बाबा इथं बघा.